ಪಂಚಾಯತಿ ವ್ಯಾಪ್ತಿ ಬರ್ತಂತ ಒಂಬತ್ತು ಬೋರ್ವೆಲ್ಗಳು. ಇದರಲ್ಲಿ ಪ್ರತಿ ಹಳ್ಳಿ ಒಂದೊಂದು ಬಂದ್ ಆಗ್ಯಾವು, ಅವಕ್ಕೆ ಬಂದ್ ಕ್ಯಾಪ್ ಹಾಕೀವಿ. ಮತ್ತು ಮೇಲಾಗಿ ಎರಡು ಏನು ಎರಡೆರಡು ಪ್ರತಿ ಹಳ್ಳಿಗೆ ಎರಡೆರಡು ಬೋರ್ವೆಲ್ ಸ್ಟಾರ್ಟ್ ಅದಾವು. ಅವು ದಿನನಿತ್ಯ ನೀರನ್ನು ಸಪ್ಲೈ ಮಾಡ್ತೀವಿ ಜನರಿಗೆ. ಇದನ್ನ ಪಂಚಾಯತಿ ವ್ಯಾಪ್ತಿ ಬರ್ತಂತ ಒಂಬತ್ತು ಬೋರ್ವೆಲ್ಗಳು. ಇದರಲ್ಲಿ ಪ್ರತಿ ಹಳ್ಳಿ ಒಂದೊಂದು ಬಂದ್ ಆಗ್ಯಾವು, ಅವಕ್ಕೆ ಬಂದ್ ಕ್ಯಾಪ್ ಹಾಕೀವಿ.
ಪ್ರಿಯ ವೀಕ್ಷಕರೇ, Times of public ನ್ಯೂಸ್ಗೆ ಸ್ವಾಗತ. ನಾವು ಹೇಳುತ್ತಿರೋದು ನೀರಲಗಿ ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು ತೋರಿಸ್ತಾ ಇದ್ದೀವಿ. ಈ ಕಾರ್ಯಾಲಯಕ್ಕೆ ಸುಣ್ಣ ಇಲ್ಲ, ಬಣ್ಣ ಇಲ್ಲ, ಬೋರ್ಡ್ ಇಲ್ಲ. ಇದು ಒಂದು ಧರ್ಮಶಾಲೆ ಅನ್ನುವ ಭಾಸ ಕಾಣುತ್ತೆ. ನೋ ನೋಡ್ತಾ ಇರೋದು ವಿಸಲ್ಸಲ್ಲಿ. ಇದು ಯಾವ ಇದು ನರಸಾಪುರದಿಂದ ನಾಗಸಮುದ್ರಕ್ಕೆ ಬರುವ ರಸ್ತೆ. ಈ ರಸ್ತೆಯಲ್ಲಿ ಹೊಸದಾಗಿ ನಿರ್ಮಾಣವಾದಂಥ ರಸ್ತೆ ಇದು. ಈ ರಸ್ತೆಯಲ್ಲಿ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ಮುಂದೆ, ಇದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂಥ ತೆರೆದ ಕೊಳವೆ ಬಾವಿ. ದೇಶದಲ್ಲಿ ಇಷ್ಟೆಲ್ಲ ಗಂಡಾಂತರಗಳು, ಸಮಸ್ಯೆಗಳು ಎದುರಿಸಿದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು ತೆರೆದ ಕೊಳವೆ ಬಾವಿ, ಇದಕ್ಕೆ ಕ್ಯಾಪ್ ಇಲ್ಲ. ನೋಡ್ತಾ ಇರ್ಬೋದು ನೀವು ಯೂಸ್ನಲ್ಲಿ ಯೂಸ್ವಲ್ನಲ್ಲಿ ಹೇಗೆ ಓಪನ್ ಆಗಿ ಇದೆ. ಇದಕ್ಕೆ ಒಂದು ಪ್ಯಾಕ್ ಮಾಡುವಂಥ ವ್ಯವಸ್ಥೆ ಗ್ರಾಮ ಪಂಚಾಯತಿ ಪಿ ಡಿ ಒ. ಇದು ಎರಡನೇ ತೆರೆದ ಕೊಳವೆ ಬಾವಿ ರಸ್ತೆ ಪಕ್ಕದಲ್ಲಿ. ಇಲ್ಲಿ ರೈತರು ಹೊಲಕ್ಕೆ ಹೋಗುವಂಥ ಸಂದರ್ಭಗಳು, ಮಕ್ಕಳು ಓಡಾಡ್ತಿರ್ತಾರೆ, ಅನೇಕ ಜನಗಳು, ಜಾಸ್ತಿ ಜನದಟ್ಟಣೆ ಇರುವಂಥ ಸ್ಥಳ ಇದು. ಇಲ್ಲಿ ತೆರೆದ ಕೊಳವೆ ಬಾವಿ ಇರುವುದು ಬಹಳ ಖೇದಕರ ಸಂಗತಿ. ಇದನ್ನು ಪಿ ಡಿ ಒ ಆಗಲಿ ಅಥವಾ ಗ್ರಾಮ ಪಂಚಾಯತಿ ಕಾರ್ಯಾಲಯದವರು ಗಮನಿಸದೇ ಇರುವುದು ಬಹಳ ಖೇದಕರ ಸಂಗತಿ. ದೇಶದಲ್ಲಿ ಇಷ್ಟೆಲ್ಲ ಅವಘಡಗಳು ಸಂಭವಿಸಿದರೂ ಸರ್ಕಾರ ಇದಕ್ಕೊಂದು ಸುತ್ತೋಲೆ ಹೊರಡಿಸಿ ಇದನ್ನು ಇಂಥ ಕೊಳವೆ ಬಾವಿ, ತೆರೆದ ಕೊಳವೆ ಬಾವಿಗಳನ್ನು ಮುಚ್ಚಬೇಕೆನ್ನುವ ನಿರ್ಧಾರ ಮಾಡಿದ್ದರೂ ಕೂಡ ಎಚ್ಚೆತ್ತುಕೊಳ್ಳದ, ಅಲ್ಲಲ್ಲಿ ಕರ್ತವ್ಯ ಲೋಪ ಎಸಗುತ್ತಿರುವ ಇಂಥ ಬೇಜವಾಬ್ದಾರಿಯ ಪಿ ಡಿ ಒಗಳಿರ್ಬೋದು, ಅಧಿಕಾರಿಗಳಿರ್ಬೋದು. ನೋಡಿ, ತೆರೆದ ಕೊಳವೆ ಬಾವಿ ರಸ್ತೆ ಪಕ್ಕದಲ್ಲಿದೆ. ಇಲ್ಲಿ ಅನೇಕ ಜನದಟ್ಟಣೆಯಂಥ ಸ್ಥಳ. ಕೆ ಆರ್ ಡಿ ಬಿನಲ್ಲಿ ಕೂಡ ಎರಡನೇ ತೆರೆದ ಕೊಳವೆ ಬಾವಿ ಇದು. ಇಲ್ಲಿಯೂ ಕೂಡ ಅದನ್ನು ಇವು ಎಲ್ಲ ನಿರುಪಯುಕ್ತ ಕೊಳವೆ ಬಾವಿಗಳು. ಆದರೂ ಕೂಡ ಇದನ್ನು ಸುಶಿಕ್ಷಿತವಾಗಿ ಮುಚ್ಚಿ ಅದನ್ನು ಬಂದ್ ಮಾಡುವಂಥ ಕಾರ್ಯಕ್ಕೆ ಮುಂದಾಗದೇ ಇರುವುದು ಬಹಳ ಖೇದಕರ.
ಅಕ್ಷಮ್ಯ ಅಪರಾಧ ಅಂತ ಹೇಳ್ಬೋದು. ಇದಕ್ಕೆ ಜಿಲ್ಲಾಡಳಿತ ಸೂಕ್ತ ಇವರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳದೆ ಹೋದ. ಇವತ್ತು ನಮ್ಮ ಜೊತೆ ಪಿ ಡಿ ಒ ಇದ್ದಾರೆ. ಅವರು ನೀರಲಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಮೂರು ಹಳ್ಳಿಗಳು, ನೀರಲಗಿ, ನಾಗಸಮುದ್ರ, ಬೆಣಕೊಪ್ಪ, ಈ ಮೂರು ಹಳ್ಳಿಗಳ ನೀರು ಕೊರೆಯುವಂಥ ಕೊಳವೆ ಬಾವಿಗಳ ಸಮಗ್ರ ಮಾಹಿತಿಯನ್ನು ಅವರನ್ನ ಕೇಳೋಣ ಸರ್.
ಹೌದು, ಮಾಹಿತಿ. ಹ್ಞೂ ನಮ್ಮ ಪಂಚಾಯತಿ ವ್ಯಾಪ್ತಿ ಬರ್ತಂತಂಥ ಒಂಬತ್ತು ಬೋರ್ವೆಲ್ಗಳು. ಇದರಲ್ಲಿ ಪ್ರತಿ ಹಳ್ಳಿ ಒಂದೊಂದು ಬಂದಾಗ್ಯಾವು, ಅವಕ್ಕೆ ಬಂದ್ ಕ್ಯಾಪ್ ಹಾಕೀವಿ. ಮತ್ತು ಮೇಲಾಗಿ ಎರಡು ಏನು ಎರಡೆರಡು ಪ್ರತಿ ಹಳ್ಳಿಗೆ ಎರಡೆರಡು ಬೋರ್ವೆಲ್ ಸ್ಟಾರ್ಟ್ ಅದಾವು. ಅವು ದಿನನಿತ್ಯ ನೀರನ್ನು ಸಪ್ಲೈ ಮಾಡ್ತೀವಿ ಜನರಿಗೆ. ಇದನ್ನು ಬಿಟ್ಟರೆ ಏನೇ ಇಲ್ಲ ಸರ. ಎಲ್ಲ ನಾವು ಏನು ಒಂದೊಂದು ಅದಾವಲ್ಲ ಹಳ್ಳಿಯಾಗ, ಅವನಿಗೆ ಬಂದ್ ಕ್ಯಾಪ್ ಹಾಕಿ ಬಂದ್ ಮಾಡೀವಿ ಅಂತ ಹೇಳ್ತೀನಿ ಈ ಸಂದರ್ಭ.
ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನೇಕಾರ ಕಾಲನಿಲಿದ್ದ ಇರ್ತಕ್ಕಂಥ ಗ್ಯಾಸ್ ಕಲ್ಪಿನವರೆಗೆ ಇರತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಇದು ಇಂಡಸ್ಟ್ರಿಯಲ್ ಏರಿಯಾಕ ಹೈವೇ ಇದು ರೋಡಿಗೆ ಹತ್ತಿ ಬಾಜು ಇರ್ತಕ್ಕಂಥ ಕೊಳವೆ ಬಾವಿ, ತೆರೆದ ಕೊಳವೆ ಬಾವಿ ಇದೆ. ಆಮೇಲೆ ಸೂಜಿ ಫ್ಯಾಕ್ಟ್ರಿಯಲ್ಲಿ ಇರ್ತಕ್ಕಂಥದ್ದು ಒಂದು ಕೊಳವೆ ಬಾವಿ ಮ್ಯಾಗ ಮುಚ್ಚಳವನ್ನು ಮುಚ್ಚಿಲ್ಲ. ಹಿಂದೆ ಎಷ್ಟೋ ಅವಘಡ, ಸಣ್ಣ ಮಕ್ಕಳು ಬಿದ್ದು ಅನಾಹುತ ಆಗಿ ಜೆ ಸಿ ಬಿ ಮುಖಾಂತರ ಆ ಹುಡುಗನ ಪ್ರಾಣ ರಕ್ಷಣೆ ಮಾಡೋಕೆ ಸಾಕಷ್ಟು ಇವತ್ತು ಮಿಲಿಟ್ರಿ ಯೋಧರು, ಪೊಲೀಸ್ ಇಲಾಖೆಗಳು ಭಾಗವಹಿಸಿ ಆ ಮಗುನ ಜೀವನ ರಕ್ಷಣೆ ಮಾಡ್ಯಾರ. ಆದರೆ ಹಿಂದೆ ಸರ್ಕಾರ ಕೊಟ್ಟೈತಿ, ಇವು ಏನು ಕೊಳವೆ ಬಾವಿ ಇದೆ, ಆ ಕೊಳವೆ ಬಾವಿಯ ಮ್ಯಾಗಿರ್ತಕ್ಕಂಥ ಮುಚ್ಚಳವನ್ನು ಮುಚ್ಚಬೇಕಂತೇಳಿ ಆ ಸರ್ಕಾರದ ಆದೇಶ ಆಗಿದ್ರೆ ಸಹಿತ ಇವತ್ತು ನಾಗಸಮುದ್ರ ನೀಲಿಗಿ ಪಂಚಾಯತಿ ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಈ ಕೊಳವೆ ಬಾವಿಯನ್ನು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದು ಮುಂದೆ ಆಗುವ ಅನಾಹುತವನ್ನು ತಡೆಯುವ ಸಂಬಂಧ ಇವತ್ತು ಇದನ್ನು ಕೂಡಲೇ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಚ್ಚೆತ್ತು ಈ ಕೊಳವೆ ಬಾವಿಯನ್ನು ಮುಚ್ಚಬೇಕು. ಇವು ದುರಸ್ತಿ ಇದು ಏನು ಚಾಲು ಇದ್ರೆ ಸ್ಟಾ ಚಾಲು ಮಾಡಬೇಕು, ಇಲ್ಲ ಅಂದ್ರೆ ಇದನ್ನು ಕೂಡಲೇ ಇದರ ಕೊಳವೆ ಬಾವಿ ಮ್ಯಾಗಿನ ಮುಚ್ಚಳ ಮುಚ್ಚಬೇಕಂತೇಳಿ ಇವತ್ತು ಆಗ್ರಹ ಪಡಿಸುತ್ತೇನೆ. ಸಾಬ್ ನದಾಫ್, ಬಿ ಜೆ ಪಿ ಅಲ್ಪಸಂಖ್ಯಾತ ಮೋರ್ಚಾ ಕಾರ್ಯದರ್ಶಿಗಳು.